ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಕನ್ನಡದ ಖ್ಯಾತ ಗಾಯಕಿ Archana udupa ಕ್ಯಾನ್ಸರ್ನಿಂದ ಬಳಲ್ತಿದ್ದಾರೆ ಅನ್ನುವಂಥ ವಿಚಾರ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ಸುದ್ದಿ ಆಗ್ತಾ ಇದೆ. ಇದೇ ಕಾರಣಕ್ಕೆ ಅರ್ಚನಾ ಅವರ ಹೇರ್ ಕಟ್ ಕೂಡ ಆಕೆ ಬದಲಿಸಿಕೊಂಡಿದ್ದಾರೆ ಅಂತ ಭಾರಿ ಸುದ್ದಿ ಆಗ್ತಾ ಇದೆ. ಈ ಬಗ್ಗೆ ಅರ್ಚನಾ ಅವರೇ ಖುದ್ದಾಗಿ ಮಾತನಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡಿ ಈ ವಿಚಾರದ ಬಗ್ಗೆ ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ Archana udupa ಅವರಿಗೆ ನಿಜಕ್ಕೂ ಕ್ಯಾನ್ಸರ್ ಇದೆಯಾ? ಅದಕ್ಕೋಸ್ಕರನೇ ಹೇರ್ ಕಟ್ ಮಾಡ್ಕೊಂಡ್ರ? ಸ್ವಲ್ಪ ಸಮಯ ಹಾಡೋದನ್ನ ನಿಲ್ಲಿಸ್ಬಿಟ್ರ? ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇತ್ತೀಚೆಗೆ Archana udupa ಅವರ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸುದ್ದಿ ವೈರಲ್ ಆಗ್ತಿರೋದನ್ನು ನೀವು ನೋಡಿರ್ಬೋದು. ಗಾಯಕಿ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಾರೆ, ಆ ಕಾರಣಕ್ಕೆ ಅವರ ಹೇರ್ ಸ್ಟೈಲ್ ಕೂಡ ಬದಲಾಗಿದೆ. ಸ್ವಲ್ಪ ಸಮಯ ಹಾಡೋದನ್ನು ಕೂಡ ನಿಲ್ಲಿಸ್ಬಿಟ್ರು. ಆಕೆಗೆ ಹಾಡೋದಕ್ಕೂ ಕೂಡ ಆಗ್ತಾ ಇರಲಿಲ್ಲ ಅನ್ನೋದ್ರ ಬಗ್ಗೆ ಅರ್ಚನಾ ಅವರ ಬಗ್ಗೆ ಸಾಕಷ್ಟು ಸುದ್ದಿಯಾಗಿತ್ತು. ಇದರ ಬಗ್ಗೆ ಅರ್ಚನಾ ಅವರು ಎಲ್ಲೂ ಕೂಡ ಮಾತನಾಡಿರಲಿಲ್ಲ. ಇದೀಗ ಇನ್ಸ್ಟಾಗ್ರಾಮ್ನಲ್ಲಿ ವಿಡಿಯೋ ಹಂಚ್ಕೊಳ್ಳೋ ಮೂಲಕ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಅರ್ಚನಾ ಅವರು ನಟಿಯಾಗಿ ಕೂಡ ಜೊತೆಗೆ ಸಿಂಗರ್ ಆಗಿ ಕೂಡ ಸಿಕ್ಕಾಪಟ್ಟೆ ಸುದ್ದಿಯಾದವರು. ಈಕೆಯ ಹಾಡುಗಳಂತೂ ನಿಜಕ್ಕೂ ಕೂಡ ಅದ್ಭುತ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, ಕಿರುತೆರೆಗೂ ಬಂದು ಸಾಕಷ್ಟು ಸೀರಿಯಲ್ಗಳಲ್ಲಿ ಆ್ಯಕ್ಟ್ ಕೂಡ ಮಾಡಿದರು ಸ್ನೇಹಿತರೆ. ಸ್ವಲ್ಪ ಸಮಯಗಳ ಕಾಲ ಆಕೆ ಹಾಡೋದನ್ನು ನಿಲ್ಲಿಸ್ಬಿಟ್ಟಿದ್ರು, ಗಂಟ್ಲು ನೋವು ಅನ್ನುವಂಥ ವಿಚಾರವಾಗಿ. ಆಗಲೂ ಕೂಡ ತುಂಬ ಜನ ಆಕೆಗೆ ಇನ್ನು ಮುಂದೆ ಹಾಡೋದಕ್ಕೆ ಆಗಲ್ಲ, ಸೊ ವಾಯ್ಸೇ ಹೋಗಿಬಿಟ್ಟಿದೆ ಅನ್ನುವಂಥ ಮಟ್ಟಿಗೆ ಸುದ್ದಿ ಮಾಡೋದಕ್ಕೆ ಶುರು ಮಾಡ್ತಾರೆ. ಅದ್ರ ಬಗ್ಗೆ ಅರ್ಚನಾ ಅವರು ಕ್ಲಾರಿಟಿಯನ್ನು ಕೊಡ್ತಾರೆ. ಇಲ್ಲ, ನನಗೆ ಸ್ವಲ್ಪ ಗಂಟಲಿನ ಸಮಸ್ಯೆ ಇತ್ತು, ಅದಾದ ಮೇಲೆ ಈಗ ನಾನು ಮತ್ತೆ ಹಾಡೋದಕ್ಕೆ ಶುರು ಮಾಡಿದ್ದೀನಿ, ನನಗೆ ವಾಯ್ಸ್ ಇಲ್ಲ, ಧ್ವನಿನೇ ಹೋಯ್ತು ಅನ್ನುವಂಥದ್ದು ಏನೂ ಕೂಡ ಇಲ್ಲ ಅನ್ನುವಂಥದ್ರ ಬಗ್ಗೆ, ಜೊತೆ ಜೊತೆಗೆ ಇದೀಗ ಕ್ಯಾನ್ಸರ್ ಬಗ್ಗೆ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಏನು ಹೇಳಿದ್ದಾರೆ ಅಂತಂದರೆ, ಎಲ್ರಿಗೂ ನಮಸ್ಕಾರ, ತುಂಬ ದಿನಗಳಿಂದ ಕಾಡ್ತಿರುವಂಥ ಎರಡು ವಿಚಾರಗಳ ಬಗ್ಗೆ ಸ್ಪಷ್ಟಪಡಿಸೋದಕ್ಕೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಬಗ್ಗೆ ಹಲವು ಸುದ್ದಿಗಳು ಹರಿದಾಡ್ತಾ ಇದೆ. ಇದನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲೇಬೇಕು. ಕೆಲ ವರ್ಷಗಳ ಹಿಂದೆ ನಾನು ಇಂಟರ್ವ್ಯೂ ಕೊಟ್ಟಿದ್ದೆ. ಅದರ ನನಗೆ 20 ವರ್ಷಗಳ ಹಿಂದೆ ಗಂಟಲಿನಲ್ಲಿ ಸಣ್ಣ ಸಮಸ್ಯೆ ಎದುರಾಗಿ ಹಾಡೋದಕ್ಕೆ ಸಮಸ್ಯೆ ಆಗಿತ್ತು. ಇದರಿಂದಾಗಿ ನಾನು ಸ್ವಲ್ಪ ಸಮಯದವರೆಗೆ ಹಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ನಂತರ ಅದರಿಂದ ಹೇಗೆ ಹೊರಬಂದೆ ಅಂತ ಹೇಳಿದ್ದಾರೆ. ಸೊ ಆದರೆ ಕೆಲವರು ಈ ಒಂದು ಸಂದರ್ಶನವನ್ನು ಪೂರ್ತಿ ವಿಡಿಯೋ ನೋಡಿಲ್ಲ. ಆ ಒಂದು ಸಣ್ಣ ವಿಡಿಯೋ ಕಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ವದಂತಿ ಹಬ್ಬಿಸಿದ್ದಾರೆ. ಮುಖ್ಯವಾಗಿ ನಾನು ಈಗ ಹಾಡೋದನ್ನು ನಿಲ್ಲಿಸಿದ್ದೀನಿ, ಅರ್ಚನಾ ಅವರಿಗೆ ಗಂಟ್ಲು ಹೋಗಿದೆ ಅಂತೆಲ್ಲ ಸುದ್ದಿಯನ್ನ ಮಾಡಿದ್ದಾರೆ. ಇದು ಎಲ್ಲಿವರೆಗೆ ಅಂತಂದರೆ ನನಗೆ ಕ್ಯಾನ್ಸರ್ ಬಂದಿದೆ ಅನ್ನೋದರ ಮಟ್ಟಿಗೆ ಸುಳ್ಳು ಸುದ್ದಿ ಹರಿದಾಡಿಸಿದ್ದಾರೆ. ಇದರಿಂದ ಮನಸ್ಸಿಗೆ ತುಂಬ ನೋವಾಗಿದೆ ಅಂತ ಹೇಳಿ ಅರ್ಚನಾ ವಿಡಿಯೋದಲ್ಲಿ ಹೇಳ್ಕೊಂಡಿದ್ದಾರೆ. ಈ ವದಂತಿಗಳಿಂದ ತುಂಬ ನೊಂದಿದ್ದೀನಿ. ಈಗ ಎಲ್ಲಿಗೆ ಹೋದರೂ ಕೂಡ ನೀವು ಆರೋಗ್ಯವಾಗಿದ್ದೀರಾ, ಚೆನ್ನಾಗಿದ್ದೀರಾ, ಹಾಡು ಹೇಳ್ತಾ ಇದ್ದೀರಾ ಅಥವಾ ನಿಲ್ಲಿಸಿದ್ದೀರಾ ಅಂತ ಪ್ರಶ್ನೆಯನ್ನ ಕೇಳ್ತಾರೆ. ಇದರಿಂದ ಕಿರಿಕಿರಿ ನನಗೆ ಹೆಚ್ಚಾಗ್ತಾ ಇದೆ. ಅಸಲಿಗೆ ನಾನು ಮೊದಲಿಗಿಂತಲೂ ಹೆಚ್ಚು ಬ್ಯುಸಿಯಾಗಿದ್ದೀನಿ, ಹಾಡುಗಳನ್ನು ಹೆಚ್ಚಾಗಿ ಹಾಡ್ತಾ ಇದ್ದೀನಿ ಅಂತ ಈ ಒಂದು ಗೊಂದಲಗಳಿಗೆ ತೆರೆ ಎಳೆದಿದ್ದಾರೆ. ಇನ್ನು ಹೇರ್ ಕಟ್ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಹೌದು, ಮತ್ತೊಂದು ವಿಷಯ ಅಂತಂದರೆ ನನ್ನ ಶಾರ್ಟ್ ಹೇರ್ ಕಟ್. ನಾನು ಸೀರಿಯಲ್ ಒಂದರಲ್ಲಿ ನಟಿಸ್ತಾ ಇದ್ದು ಆ ಒಂದು ಪಾತ್ರಕ್ಕಾಗಿ ಈ ಹೊಸ ಶೈಲಿಯ ಹೇರ್ ಕಟ್ ಮಾಡಿಸ್ಕೊಂಡಿದ್ದೀನಿ. ಆ ಒಂದು ಪಾತ್ರಕ್ಕೆ ಹೀಗೇ ಹೇರ್ ಕಟ್ ಬೇಕು ಅಂತ ಹೇಳ್ಕೊಂಡಿದ್ರು. ಹಾಗಾಗಿ ನನ್ನ ಕೂದಲ ಶೈಲಿಯನ್ನು ಬದಲಾಯಿಸ್ಕೊಂಡಿದ್ದೀನಿ. ನನಗೆ ಯಾವ ಆರೋಗ್ಯ ಸಮಸ್ಯೆ ಕೂಡ ಇಲ್ಲ. ಅವರವರೇ ಏನೇನೋ ಊಹಾಪೋಹದ ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದಾರೆ. ನನಗೆ ಕ್ಯಾನ್ಸರ್ ಬಂದಿದೆ ಅನ್ನುವಂಥ ಹಂತಕ್ಕೂ ಮಾತನಾಡಿದ್ದಾರೆ. ಈ ವಿಚಾರಗಳಿಂದ ನನ್ನ ತಂದೆ ತಾಯಿ ಕುಟುಂಬಸ್ಥರಿಗೂ ತುಂಬ ನೋವಾಗಿದೆ ಅನ್ನುವಂಥ ವಿಚಾರವಾಗಿ ಬೇಸರವನ್ನು ವ್ಯಕ್ತಪಡಿಸ್ಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುವಂಥ ಇಂತಹ ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ ನೋಡಿ ದಯವಿಟ್ಟು ಏನೇನೋ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿರಲಿ. ದೇವರ ದಯದಿಂದ ನಾನು ಗಟ್ಟಿಮುಟ್ಟಾಗಿ ಆರೋಗ್ಯವಾಗಿದ್ದೀನಿ. ವದಂತಿಗಳನ್ನು ನಂಬಬೇಡಿ ಅನ್ನೋದೇ ನನ್ನ ಒಂದು ಕೋರಿಕೆ ಅಂತ ಹೇಳೋದ್ರ ಮೂಲಕ Archana udupa ಇನ್ಸ್ಟಾಗ್ರಾಮ್ನಲ್ಲಿ ಲೈವ್ ಬಂದು ಒಂದು ರಿಕ್ವೆಸ್ಟನ್ನು ಮಾಡ್ಕೊಂಡಿದ್ದಾರೆ. ಸ್ನೇಹಿತರೆ, ಎಲ್ರಿಗೂ ಕೂಡ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಹೇರ್ ಕಟ್ ವಿಚಾರವಾಗಿ ಸೀರಿಯಲ್ಗೆ ನಾನು ಈ ರೀತಿಯಾಗಿ ಮಾಡ್ಕೊಂಡಿರೋದು, ನನಗೆ ಇದೇ ರೀತಿಯಾದಂಥ ಹೇರ್ ಕಟ್ ಬೇಕು ಅಂತ ಹೇಳಿದ್ರು. ಸೊ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಇನ್ನು ವಾಯ್ಸ್ ಸಮಸ್ಯೆ, ಅದು 20 ವರ್ಷಗಳ ಹಿಂದೆ ಗಂಟಲಿನ ಸಮಸ್ಯೆ ಇದ್ದಿದ್ದು ಈಗ ಸರಿ ಹೋಗಿದೆ, ನಾನು ಹಾಡನ್ನು ಹಾಡ್ತಾ ಇದ್ದೀನಿ ಅನ್ನುವಂಥ ವಿಚಾರವಾಗಿ. ಇನ್ನು ಕ್ಯಾನ್ಸರ್ ಇದೆ ಅನ್ನುವಂಥ ವಿಚಾರವಾಗಿ ವೈರಲ್ ಆಗಿತ್ತು. ಸೊ ನನಗೆ ಯಾವುದೇ ಕ್ಯಾನ್ಸರ್ ಸಮಸ್ಯೆ ಇಲ್ಲ, ನಾನು ಗಟ್ಟಿಮುಟ್ಟಾಗಿ ಆರೋಗ್ಯವಾಗಿ ಇದ್ದೀನಿ ಅನ್ನೋದರ ಮೂಲಕ ಎಲ್ಲ ವಿಚಾರಕ್ಕೂ ತೆರೆಯನ್ನು ಎಳೆದಿದ್ದಾರೆ, ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಸೊ ಸ್ನೇಹಿತರೆ, Archana udupa ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಪ್ಪದೇ ತಿಳಿಸಿ. ಜೊತೆಗೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.